Hi friends, welcome back to Prakruthi Halli Vlogs.
ನೋಡಿ, ಶರಣ್ಯ ಇವತ್ತು ಮನೆಗೆ ಬಂದಿದ್ದಾಳೆ. ಬೋರ್ ಆಗ್ತಿದೆ ಅಂತ ಅವಳಿಗೆ, ಏನಾದರೂ ಗೇಮ್ ಆಡೋಣ ಅಂತ ಹೇಳಿ ಅನ್ ಅಂತ್ಯಾಕ್ಷರಿ ಟೈಪ್ ಆಡೋಣ ಅಂತ ಹೇಳ್ತಿದ್ದೆ.
ನಾನೀಗ ಮೆಹಂದಿ ಹಾಕೊಂಡಿದ್ದೆ.
ಅವಳೇನೋ ಸ್ಕೂಲಲ್ಲೆಲ್ಲ ಇದೇ ಥರ ಆಟ ಆಡ್ತಾರಂತೆ, ಹೀಗೆ ಕೈ ಹೀಗೆ ಇಟ್ಕೊಳ್ಳೋದಂತೆ. ಇಟ್ಕೊಂಡು ಹೀಗೆ ಮಾಡಿದಾಗ
ವಿನ್ನರು.
ಏನೇ ಶರಣ್ಯ, ಮೂರು ಜನ ಸೇಮ್ ಆದ್ರೆ ಹೆಂಗೆ?
ಚೇಂಜ್ ಮಾಡಿಯಾ?
ಚೇಂಜ್ ಮಾಡು ಶರಣ್ಯ, ಶರಣ್ಯಗೆ ಚೇಂಜ್ ಮಾಡ.
ಹಾಡು ಹಾಡು ಹಾಡು. ನೋಡಿ, ಅವಳಿಗೆ ಎಷ್ಟು ಖುಷಿ ಆಯ್ತು ಅವಳು ಬಂದಿದ್ದಕ್ಕೆ ನೋಡಿ.
ಈಗ ಯಾರು ಆಡ್ಬೇಕು?
ನೀನು
ಆ ಹಾಡು.
ಹಾಡು ಪ್ಲೀಸ್. ನಮ್ದು ನಮ್ಮಿಬ್ರು ಜೊತೆ ಹಾಡು.
ಯಾವ ಹಾಡು ಆಡ್ಲಿ?
ಫ್ರೆಂಡ್ಸ್, ಅವಳಿಗೆ ಹಾಡು ಕೇಳಿ ನೀವು ಕೆಳಗೆ ಹಾಕಿ
ಯಾವ್ದಾದ್ರು ಕೆಳಗಾಕಿ ಎಲ್ಲ ಕಮೆಂಟ್ ಮಾಡಿ.
ಓ, ನಂಗೆ ಏನಂತ ಗೊತ್ತಾಗಿಲ್ಲ, ಕಮೆಂಟ್ ಮಾಡಿ ಹೇಳಲಿಕ್ಕೆ.
ಕಮೆಂಟ್ ಮಾಡಿ.
ಅಬ್ಬಾ ಸುರ್ಕಾಳ.
ಹೌದು, ಅವಳು ಚಾಲಕಿದ್ಲ ಅವಳಾಯ್ತಾ, ಅವಳು ಬೈಲೂರ್ ಬೆಡಗಿ.
ಹಾ, ಹಾಡು ಹಾಡು.
ಹಾಡೆ ಮುಖ ನೋಡ್ತಿ ಕೂತ್ಕೊಳ್ತಾಳೆ ನೋಡಿ ಫ್ರೆಂಡ್ಸ್.
ಹಾಡು. ಹ್ಮ್ ಹಾಡ್ತೀನಿ. ಜಗದೋದ್ಧಾರನ ಆಡಿಸಿದಳೆ ಶೋದೆ, ಜಗದೋದ್ಧಾರನ ಜಗದೋದ್ಧಾರನ ಮಗನೆಂದು ತಿಳಿಯುತ್ತ, ಜಗದೋದ್ಧಾರನ ಮಗನೆಂದು ತಿಳಿಯುತ್ತ. ಸಾಕು, ಈಗ ನೆಕ್ಸ್ಟ್. ಎಂತವ ಪುನಃ ನಾನೇ ಆಡ್ಬೇಕಾ?
ಹೇಳ.
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರಿದ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ಆಯ್ತು ಸಾಕು, ಎರಡು ನಾನೇ ಆಡ್ದೆ. ಹಾಂ, ಎಂತವ ಇದು? ನಾನ್ ಬರೋದಿಲ್ಲ ಈ ಆಟಕ್ಕೆ, ಈ ಆಟಕ್ಕೆ ನಾನಿಲ್ಲ, ನಾನಿಲ್ಲ ಈ ಆಟಕ್ಕೆ.
ಮೂರನೇ ಸರಿ ಅವಳೆ.
ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿ ಬೆಣ್ಣೆಯ ಮೆತ್ತಿದರಮ್ಮ, ಅಮ್ಮ ನಾನು ನಾನು ನಾನು. ಸಾಕು. ಎಂತ ನಾನು ಬರಲ್ಲ. ಇದು ಇನ್ನೊಂದ್ಸಲ ರೀ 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 ಇನ್ನೊಂದ್ಸಲ ರೀ.
ಬಂದು ಅವರಿಬ್ರು ಅಕ್ಕ ತಂಗಿ ಭಾರಿ ಜೋರಿದ್ರು ಆಯ್ತಾ. ನಾನು ಹಾಡ್ಲಿ ಹೇಳಿ ಹುಷಾರ್. ಹಾ, ಶರಣ್ಯ ಹಾಡ್ತಾಳೆ. ಅಬ್ಬಾ ಸಾಕು. ಹ್ಞೂ,
ಅಮ್ಮ ನಾನು
ನಾನು ಹಿಡ್ದೆ ಹಾಡ್ಲಿಕ್ಕಿಲ್ಲ, ಬೇರೆ ಸಾಂಗ್ಗಳು.
ಅವಳು ಬರೋದಾಡ್ಲಿ, ಅವಳು ಬರೋದಾಡ್ಲಿ.
ಹಾ, ಯಾವುದೋ ಒಂದು ಹಾಡು.
Johnny Johnny yes papa, it is sugar no papa,
ಹ್ಞೂ, telling
telling night no papa, Abin ಮತ್ ಆಹಾಹಾ.
ಅವಳು ಸೆಂಡ್ ಮಾಡು. ಹಾ, ಎಸ್
ಅಮ್ಮ ನಾನು ದೇವರಾಣೆ ಬೆನ್ನೆ ಕದಿಲಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆನ್ನೆನು ಮುತ್ತಿದರಮ್ಮ ಮೆತ್ತಿದರಮ್ಮ.
ಮೆತ್ತಿದಾರ.
ಅಮ್ಮ ನಾನು ದೇವರಾಣೆ ಬೆನ್ನೆ ಕದಿಲಿಲ್ಲಮ್ಮ, ಎಲ್ಲರೂ ಸೇರಿ ನನ್ನ ಬಾಯಿಗೆ ಬೆನ್ನೆನು ಮುತ್ತಿದರಮ್ಮ.
ಅಮ್ಮ ನಾನು ಎಂತ ಓವರ್ ಆಕ್ಟಿಂಗ್ ಮಾಡ್ತೀಯಮ್ಮ, ಏನು ಓವರ್ ಆಕ್ಟಿಂಗ್
ಅಮ್ಮ ನಾನು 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 ಬಾಯ್.
ಸಾಕು.
ಮಾಡ್ತೀಯಮ್ಮ.
ಆದ್ರೆ ನಂಗೆ ಗೊತ್ತಿಲ್ಲಲ್ಲ ಮಾರತ್ತಿ.
ಹಾ, ಹಾಡು ಹಾಡು. ಹಾ, ಈಗ ಅವಳು ಹಾಡ್ತಾಳೆ. ಹಾ, ಈಗ ಶರಣ್ಯ ಅವರ ಅಕ್ಕನಿಂದ ಒಂದು ಸುಮಧುರವಾದ ಗೀತೆ.
ತಡ್ಕೋ, ವಾಸ್ ಕೊಟ್ಕೋ. ಅಲ್ಲ, ವಾಸ್ ಕೊಡ್. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ರಾಮ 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 ರಾಮ. ಒಳಿತು ನಡೆ ಮುನ್ನಡೆಯುವ ಕೊಡು ರಾಮ, ಧಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ, ಕಗಳ
ಮನವ ಕೊಡು ರಾಮ, ಎಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ, ಕಷ್ಟಗಳ ಕಷ್ಟಗಳ
ಫ್ರೆಂಡ್ಸ್, ಈ ಇದು ಕೇಳು
ಕಗಳ ಸೊನ್
ಕೊಡಬೇಡ ಎನ್ನಲಾದೆ ರಾಮ, ಕಷ್ಟ
ಕಷ್ಟ
ಫ್ರೆಂಡ್ಸ್, ನೀವು
ಸಹಿಸುವ
ಸಹಿಸುವ.
ಇದು ಕೇಳುವಾಗ ಕಣ್ ಮುಚ್ಕೊಂಡು ಕೇಳಿ, ಆವಾಗ ನಿಮ್ಗೆ ರಾಮ ಕಣ್ಮೇಲೆ ಬರುತ್ತೆ.
ಕಣ್ಮೇಲಲ್ಲ, ನಿಮ್ಮ ಎದುರಿಗೆ ಬರ್ತದೆ.
ಕಣ್ವಳ
ಶರಣ್ಯ ಶರಣ್ಯ ಶರಣ್ಯ.
ಏಕ ಏಕದಂತಾಯ ವಕ್ರತುಂಡಾಯ ಗೌರೀತನಯಾರ ಧೀಮಹಿ ಗಣೇಶಾರಾಯ ಬಾಲದಂತಾಯ ಶ್ರೀ ಗಣೇಶಾರಾಯ ಧೀಮಹಿ.
ಯಬ್ಬಾ, ಎದಿ ಸುಳ್ಳು ಸುಳ್ಳಾಡ್ತೀಯೇನೆ, ಗಣಪತಿ ಸಿಟ್ಟು ಬರುತ್ತೆ.
ಇಲ್ಲ ಇಲ್ಲ, ನಾ ಸುಳ್ಳು ಸುಳ್ಳು ಹೇಳ್ತಿಲ್ಲ.
ಸುಳ್ಳು ಹೇಳ್ದೆ ನೀನು.
ಇಲ್ಲ, ನಿಜ ಅಲ್ವನ?
ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಆಯ್ತು, ಬಟ್ ಅವಳು
ನೋಡು, ಗಣಪತಿ ಸಿಟ್ಟು ಬರುತ್ತೆ, ಸಾರಿ ಹೇಳು.
ಸಾರಿ.
ಶರಣ್ಯ ಶರಣ್ಯ.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ನನ್ನ ನನ್ನ ನನ್ನ
ಆಗ ಇದೇ ಹೇಳಾಗಿತ್ತು.
ಅದೇ ಅದು ನನ್ನ ನನ್ನ ಮ್ಯೂಸಿಕ್ ಬರ್ತಿದ್ಯಾ?
ನನ್ನ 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 ನನ್ನ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಹಾಂ, ಈಗ ಸಾಂಗ್ ಈಗ ಸರಿಗಂಪ ಮಾಡೋಣ. ಇದು ಹಿಂಗೆ ಸುಮ್ಮನೆ ಯಾರದು ಬರೋದಿಲ್ಲ ಎಂತೇಳ.
ಹೊಸ ಬೆಳಕೊಂದು
ಈಗ ನೀನು ರ ಹೇಳ್ದಲ್ಲ, ಅವಳಿಗೆ ರ ಇಂದ ಶುರು ಮಾಡಲಿ ನಿನ್ನ ಅಕ್ಕ. ಹ್ಞೂ, ರ.
ರನ
ಹ್ಞೂ
ನಮ್ಮ
ರಾರಾ ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ರಾರಾ ರಕ್ಕಮ್ಮ ಸಕ್ ರಕ್ಕಮ್ಮ ಅಮ್ಮ.
ಹ್ಞೂ ಮನ
ಮ.
ಮೊದಲ ಮಳೆಯಂತೆ ಮಳೆಗೆ ಇಳಿದೆ ಮೆಲ್ಲಗೆ. ಸಾಕು. ಗ.
ನಾನು ಗ ಗ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಹ್ಮ್ ಗ. ಹಾ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ನ ನ ನ.
Thanks.
ನ. ನಿನ್ನ ಜೊತೆ ನನ್ನ ಕತೆ ಒಂದೊಂದು
ನೀ
ಸಾಲು ಜೀವಿಸಿದೆ.
ಜೀವಿಸಿದೆ ಜೀವಿಸಿದೆ. ದ.
ದನ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿ ವರ್ಯನೇ. ನ. ನಿಗೆ ನಿಂಗೆ ಚಿಕ್ಕಮ್ಮ ಹೆಲ್ಪಿಗೆ ಬಂದಿದ್ದಾಳೆ. ಶರಣನಿಗೆ ಚಿಕ್ಕಮ್ಮ ಹೆಲ್ಪಿಗೆ ಬಂದಿದ್ದಾಳೆ. ಶರಣೀಗ ನ. ಹಾ, ನ ಮಗುಗೆ ಹೆಲ್ಪ್ ಮಾಡಿ ನೀನು.
ನ.
ನ ಇಂದ ಹಾಡು.
ನಂಬಿದೆ ನಿನ್ನ ನಾಗಾಭರಣ, ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ.
ಗಟ್ಟಿ ಹೇಳು, ಕೇಳಿಸಲ್ಲ.
ರಸಾಯನ ಬರಲ್ಲ.
ನ.
ನ ನ ಬಿಡು, ನೆಕ್ಸ್ಟ್ ಅವಳು ಹೇಳಿ. ಈಗ ನೀನೇ ನೀ ಹೇಳು ನ.
ನಾನಾ ನಿನ್ನಿಂದಲೇ ನಿನ್ನಿಂದಲೇ ಎಂಥದ್ದು ಮುಂದೆ ಬರ್ತೀರಿ ನೆನಪಾಯ್ತು.
ಕನಸೊಂದು ಶುರುವಾಗಿದೆ.
ಶುರುವಾಗಿದೆ. ದೆ.
ದನ ಆಗಷ್ಟೇ ಒಂದು ದ ಹೇಳ್ದೆ ಮಾರೆ. ದಿರ್ದಿರ್ದಿಲ್ಲಾನ ನಾ ದಿರ್ದಿರ್ದಿರ್ ತೋಂ ದಿರ್ದಿರ್ದಿಲ್ಲಾನ ತಟ್ಕಿರ್ತಿ ತೋಂ.
ತತ್ತರಿಸಿದೆ.
ಮ.
ಮ.
ಶರಣ್ಣ ಅವರಿಗೀಗ ಮ ಮ
ಮ ಹೇಳ್ತಾಳೆ.
ಹಾಂ, ಹೇಳು.
ಮ.
ಮ ಮ
ಹ್ಮ್ ಮರವೇ ಮ ನನ್ನ ಮರೆತೆಯ.
ಮಾವಿನ ಮರವೇ ಮಾವಿನ ಮರವೇ ನನ್ನ ಮರೆತೆಯ.
ಹಾ
ಯ.
ನನಗೆ ಮ ಬರ್ತದೆ.
ಹಾ ಹೇಳು ಮ.
ಮೊಲದ ಮರಿ ಮೊಲದ ಮರಿ ಆಡಬಾರೆ, ಚುಪ್ಕೆ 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 ನಗೆದು ಬಾರೆ, ಪೊದರಿನಿಂದ ಪೊದರಿ ಬಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೂಟ, ಗಿಡ್ಡ ಬಾಳ ದೊಡ್ಡ ಗಿಳಿ ನಿನಗೆ ಚಂದ, ಎದ್ದು ನನ್ನ ಬಳಿಗೆ ಬಂದು ಆಡು ಕಂದ, ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲುವೆ.
ಓನಾ ಅಕ್ಷತ ಅವರೇ ಓ.
ವರಾರೂಪಂ ದೈವವರೀಷ್ಟಂ ವರಸ್ಮೃತಿ ವದನಂ. ಮ.
ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ.
The.
ಆ?
The.
ಧರ್ಮನೇ ತಾಯಿ ತಂದೆ ಕಾಸೊಂದ ನೀಡ ಶಿವನೇ. ನೆ.
ನ.
ನಿನ್ನ ಜೊತೆ ನನ್ನ ಕತೆ ಒಂದೊಂದು ಸಾಲ ನಿಂತಿದೆ
ಜೀವಿಸಿದೆ.
ಜೀವಿಸಿದೆ. ಹ್ಮ್
ಜೀವಿಸಿದೆ.
The.
ಜೀವಿಸುವೇನ the.
They.
They they they.
ದೇವರು ವರನು ಕೊಟ್ರೆ ನಾನಿನ್ನೇ ಕೋರುವೆ ಚೆಲುವೆ, ನಿದಿರೆಯ ಒಳಗೂ ನಿನ್ನ ನೆರಳನ್ನೇ ಸೇರುವೆ ಚೆಲುವೆ.
ನೆರಳನ್ನೇ ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು.
ನಾಟಕ ಮಾಡ್ತಾಳೆ.
ಕ.
ಕ.
ಅದಿಂಗ್
ಕರಗಿದ ಮೋಡದ ಸೆರೆಯನ್ನು ಅರಿವಿತ ಬಾನಲಿ ತೇಲುವೆನು.
ಯಾವ ಹಾಡಕ್ಕ? ಹ್ಮ್.
ಸೇರುವೆವು ಎಂತ ಅಕ್ಷರ ಬಂದ್ಲ ಅಷ್ಟೇ?
ತೇಲುವೆ ಹೂವ.
ಹಾ.
ಹೂ ಅಂದ್ರೆ ಹೂ.
ತೇಲುವನು.
ನ.
ತೇಲುವೆನು.
ಬಂದಾಗ ನೀನ್ ಹೇಳ್ಬೇಡ.
ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನು ದುಡಿಬೇಕು, ಅಮ್ಮನು ಹಡಿಬೇಕು, ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೆ, ಲೋಕಕ್ಕೆ ಪ್ರಳಯ ಆಗುತ್ತೈತೆ.
ಹಾಡಬೇಕು.
ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. The. Sharana the ಹೇಳಿ ಈಗ ನೋಡ.
ದವಿ.
ಅವಳಿಗೆ ಯಾವ ಅಕ್ಷರ ಬರ್ತದ? ಅವಳಿಗೆ ಬರಲ್ಲ, ಬೇರೆಯವ್ರಿಗೆ ಅಕ್ಷರ ಬಂದಿದ್ದು ಅದನ್ನ ಹಾಡ್ತಾಳೆ. ದ. ಚಿಕ್ಕಮ್ಮನ ಹಾಕಿ ತಗೋ, ಚಿಕ್ಕಮ್ಮನ ಹತ್ರ ಹೇಳ್ಕೊಡ್ತಾಳೆ ಹಾಡು.
ಧನ್ಯನಾದೆ ಮಾನ್ಯಳಾದೆ ಇಂದು ಪುರುಷನೇ ಆಯ್ತು.
ಇದು ಯಾವ್ದು ಯಕ್ಷಗಾನ ಸಾಂಗ್ ಇದು?
ಯಕ್ಷಗಾನ, ಹೌದು.
ಎನಿ ಸಾಂಗ್ ಅಂದಿದ್ದಲ್ಲ.
ಪುರ ಮಂದಾರ ಹೂವೇ ನಮ್ಮ ಬಳಿ ಬಂದು ಬಾಳನ್ನು ಸೇರು, ನನ್ನ ಬರಿದಾದ ಮಡಿಲನ್ನು ಬೆಳಗು.
ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ. ನ.
ನಾನು.
ಹ್ಮ್ ಶರಣ ನನ್ ಬ ನ ಬರುತ್ತಾ? ಹಿಂಗ್ ಬದಿಲ್ಲ ಅಂದ್ರೆ ಚಿಕ್ಕಮ್ಮ ಮಾಡ್ತಾಳೆ. ನ ನ.
ನಮ್ಮ ಮನೇಲಿ ಒಂದು ಸಣ್ಣ ಪಾಪು
ಇರುವುದು ಎತ್ತಿಕೊಳ್ಳಲು ಕೋಪ ಬರುವುದು.
ಹೋದರದಕ್ಕೆ The. The the ಅಂದ್ರೆ ದ. ಇದು ಲಾಸ್ಟ್ ರೌಂಡ್ ಆಯ್ತಾ?
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬದುಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಹಡಗು.
ಬದುಕು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು. ಳು ಳು ಅಂದ್ರೆ ಲ. ಲಾಸ್ಟ್ ಇದರಿಂದ ಆಯ್ತು ಲ.
ಲಾಲಿ ಲಾಲಿ
ಸುಕುಮಾರ,
ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಹ್ಮ್.
ಫ್ರೆಂಡ್ಸ್, ನಾವೀಗ ಹನುಮ ಜಯಂತಿ ಇವತ್ತಲ್ವ, ಹಾಗಾಗಿ ಹನುಮ ಜಯಂತಿಗೆ ನಮ್ಮ ಸಾಲಿಗ್ರಾಮದಲ್ಲಿರುವ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ವಿ ನೋಡಿ, ಪ್ರಸಾದ ತಗೊಳ್ಳಿಕ್ಕೆ. ಬೆಳಿಗ್ಗೆ ನಾವು ಒಂದ್ಸಲ ದೇವಸ್ಥಾನಕ್ಕೆ ಬಂದು ಹೋಗಿದ್ವಿ, ಸಂಜೆ ಪ್ರಸಾದ ಕೊಡ್ತಾರಲ್ವ, ಹಾಗಾಗಿ ಪ್ರಸಾದ ತಗೊಳ್ಳಿಕ್ಕೆ ಬಂದಿದ್ದು. ಪ್ರಸಾದ ತಗೊಳ್ಳಿಕ್ಕೆ ಲೈನ್ ನೋಡಿ ನಮ್ಗೆ ತಲೆ ತಿರುಗೋದು ಒಂದು ಬಾಕಿ ಇತ್ತು. ಯಾಕಂದರೆ ಅಷ್ಟು ದೊಡ್ಡ ಲೈನ್ ಉಂಟು. ಹೆಚ್ಚು
ಹನುಮ ಜಯ ಹನುಮ ಜಯಂತಿಗೆ ಹನುಮಂತನ ಬಾಲದಷ್ಟೇ ಉದ್ದ ಇದೆ ನೋಡಿ ಲೈನು.
ನಾವು ಬೇಗ ಬಂದಿತ್ತು, ಆದರೂ ನಾವು ತುಂಬ ಹಿಂದೆ ಆದ್ಬಿಟ್ವಿ.
ನೋಡಿ, ನಮಗೆ ಏನು ಅಷ್ಟು ಎಷ್ಟು ಗಂಟೆ ಅಂದ್ರೆ ಒಂದೂವರೆ ಗಂಟೆ ನಾವು ಈ ಲೈನಲ್ಲಿ ನಿಂತ್ಕೊಂಡಿದ್ವಿ. ನಮ್ಗಿಂತ ಹಿಂದಿದ್ದವರು ನಮ್ಮ ಸಾಲಿಗ್ರಾಮ ಮೀನ್ಪೇಟೆ ತನಕ ಸುಮಾರು ಅಷ್ಟು ಜನ ಇದ್ದಿದ್ರು. ಹ್ಞೂ ತುಂಬ ಏಜ್ ಆದವರು, ಮಕ್ಕಳು ಎಲ್ಲ ಇದ್ದಿದ್ರು. ಇದು ವರ್ಷಕ್ಕೂ ಇಲ್ಲಿ ಪ್ರಸಾದ ಕೊಡ್ತಾರೆ, ಹಾಗಾಗಿ ಎಲ್ಲರೂ ಬರ್ತಾರೆ ಇಲ್ಲಿ. ಅಷ್ಟು ಜನ ಅಂದರೆ ಖಾಲಿ ನಮ್ಮೂರಿನವ್ರು ಮಾತ್ರ ಅಲ್ಲ, ಬೇರೆ ಬೇರೆ ಊರಿನವರು ಸಹ ಇಲ್ಲಿಗೆ ಬಂದಿದ್ರು. ಯಾಕಂದರೆ ನಮ್ಮ ಹಿಂದ್ಗಡೆ ಇದ್ದವ್ರ ಹತ್ರ ನಾವು ಕೇಳಿದ್ವಿ ಎಲ್ಲಿಯವರು ಅಂತ, ಅವ್ರು ಬೇರೆ ಕಡೆ ಬೈಂದೂರಿನವರು ಅಂತ ಹೇಳಿದರು.
ಬೈಂದೂರಿಂದ ಬಂದಿದ್ರು.
ಅದೇ ತುಂಬ ಜನ ಇಲ್ಲಿಗೆ ಬರ್ತಾರೆ ವರ್ಷಕ್ಕೂ. ನೋಡಿ ಎಷ್ಟು ರಾಶಿ ಜನ ಇದ್ರು ನೋಡಿ.
ನೋಡಿ,
ಪ್ರಸಾದ ತಗೊಳ್ಳಿಕ್ಕೆ ಅಷ್ಟು ಜನ, ಎರಡು ಲೈನ್ ಮಾಡಿದ್ದಾರೆ ಆಚೆಗೆ, ಏನು ಈಚೆಗೆ ಹೆಂಗಸ್ರ ಲೈನ್ ಅಂತ
ಗಂಡಸರದ್ದು.
ಗಂಡಸರಿಗೆ ಬೇರೆ ಹೆಂಗಸರಿಗೆ ಬೇರೆ ಲೈನ್ ಮಾಡಿದ್ರು.
ಮಾಡಿದ್ರು ನೋಡಿ. ರಾಶಿ ರಾಶಿ ಮಾತ್ರ ವ್ಯವಸ್ಥೆಗಳೆಲ್ಲ ತುಂಬ ಚೆಂದಾಗಿ ಮಾ ಇಲ್ಲಿ ಇದೆ. ಯಾವಾಗಲೂ ವರ್ಷನೂ ಹಾಗೆ ಖುಷಿ ಆಗುತ್ತೆ ಮತ್ತೆ ಪ್ರಸಾದ ತಗೊಂಡು ಹೋಗ್ಲಿಕ್ಕೂ ಹಾಗೆ. ನೋಡಿ ಎಷ್ಟು ಐಟಮ್ ಇದೆ ನೋಡಿ, ಒಂದು ಹದಿನಾರು ಹದಿನೇಳು ಐಟಮ್ ಇರ್ತದೆ ವರ್ಷಕ್ಕೆ, ಅಷ್ಟು ಐಟಮ್ ಮಾಡಿಸ್ತಾರೆ ನೋಡಿ. ಹಾಗೆ ದೇವಸ್ಥಾನದ ಅಲಂಕಾರ ಎಲ್ಲ ಮಾಡಿದ್ರು ನೋಡಿ, ಎಷ್ಟು ಚಂದ ಇದೆ.
ನಾವು ಮನೆಗೆ ಹೋಗಿ ಮತ್ತೆ ತೋರಿಸ್ತೀವಿ ಎಷ್ಟು ತಿಂಡಿ ಇದೆ ಅಂತ ಹೇಳಿ. ಇಲ್ಲಿ ನಿಂತಾಗ ನೋಡಿ, ಇಲ್ಲಿ ಗಂಡಸರ ಸಾಲಲ್ಲಿ ಗಂಡಸರ ಸಾಲಲ್ಲೂ ಹೆಂಗಸರು ಸೇರಿಕೊಂಡು ಪ್ರಸಾದ ತಗೊಳ್ತಾ ಇದ್ರು ನೋಡಿ. ತುಂಬ ರಶ್ ಇದೆ, ಹಾಗಾಗಿ
ಮತ್ತೆ ತುಂಬ ಖುಷಿ ಆಯ್ತು. ನಾವು ಅಷ್ಟೊತ್ತು ನಿಂತ್ಕೊಂಡ್ರು ನಮ್ಗೆ ನೆಮ್ಮದಿ ಇರ್ತದೆ, ಯಾಕಂದ್ರೆ ಪ್ರಸಾದ ಅಲ್ವಾ, ಏನು ನಾವು ದಿನ ಹೋಗಿ ತಗೊಳ್ಳೋದೇನು ಇಲ್ಲ ಅಲ್ಲ. ಹಾಗಾಗಿ ಎಲ್ಲ ಎಷ್ಟು ಜನ ಅಂದರೆ ಅಷ್ಟು ಜನ ಇದ್ರು,
ಜಾತ್ರೆ ಥರ ಉಂಟು ನೋಡಿ. ನಮ್ಮ ಶರಣ್ಯ ಯಾವಾಗಲೂ ಹೇಳುದು, ಸಾಲಿಗ್ರಾಮಕ್ಕೆ ಬಂದರೆ ರಾತ್ರಿ ಹಬ್ಬ ಇರತ್ತೆ ಅಂತ. ಇದೇ ರೀತಿ ರಾಮನವಮಿಗೆ ಹನುಮ ಜಯಂತಿಗೆಲ್ಲ ತುಂಬ ಗ್ರ್ಯಾಂಡ್ ಆಚರಿಸ್ತಾರೆ ನೋಡಿ. ಈಗ ತಿಂಡಿ ತಗೊಂಡು ಮನೆಗೆ ಹೊರಡ್ತು ನೋಡಿ. ಈಗ ಮನೆಗೆ ಬಂತು ನೋಡಿ. ನೋಡಿ ಎಷ್ಟು ಐಟಮ್ ತಿಂಡಿ ಇದೆ ಅಂತ ತೋರಿಸ್ತಿದ್ದೀನಿ ನೋಡಿ. ನೋಡಿ, ಮೂರು ಗ್ಲಾಸ್ ಕಷಾಯ ತಗೊಂಡು ಬಂದಿದ್ರು. ಕಷಾಯ ಅವ್ರು ಕೊಡೋದಲ್ಲ ಆಯ್ತಾ, ನಾವೇ ತಗೊಳ್ಳೋದು. ಹಾಗಾಗಿ ಇವಳು ಚಿಕ್ಕಮ್ಮ ತಗೊಂಡು ಬಂದಿದ್ದು, ಮೂರು ಗ್ಲಾಸ್ ತಗೊಂಡು ಬಂದಿದ್ಲು.
ತುಂಬ ಒಳ್ಳೆ ಇತ್ತು ಮಾತ್ರ ಅದು ಕಷಾಯನೂ ಸಹ.
ನಮ್ಮ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ please like, share, comment, subscribe ಮಾಡಿ.